ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಪುದೀನ ಕಟಿಂಗ್ಸನ್ನು ಇಡ್ತಾ ಇದ್ದೆ, ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ನೆಲದಲ್ಲಿ ಹಾಕಿರುವಂಥ ದಾಸವಾಳ ಗಿಡದಲ್ಲಿ ಎಷ್ಟು ಹೂ ಬಿಡುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಹೂಗಳು, ಸಾಕಷ್ಟು ಹೂಗಳು ಬರುತ್ತೆ. ಹಾಗೆ ಪಾಟಲ್ಲೂ ಕೂಡ ನಮ್ಮಮ್ಮ ಬ್ರಹ್ಮಕಮಲ ಹಾಕಿದ್ದಾರೆ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ನೋಡಿ, ಇದೊಂದು ದಾಸವಾಳ ಇದೆ. ಇದು ಎಷ್ಟು ದೊಡ್ಡದಾಗಿದೆ ಅಂದರೆ ಹೈಬ್ರಿಡ್ ದಾಸವಾಳ ಇದು, ತುಂಬ ಕೆಂಪು ಕಲರಲ್ಲಿದೆ. ಇದರಲ್ಲಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ಇದರಲ್ಲಿ ಪೂಜೆಗೆ ಒಂದಿಷ್ಟು ಹೂಗಳನ್ನೆಲ್ಲ ನಾವು ತೆಗ್ದಾಗಿದೆ. ಹಾಗೆ ಇಲ್ಲಿ ನೋಡಿ, ಈ ಕನಕಾಂಬರ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ನಾವು ಪಾಟಲ್ಲಿ ಹಾಕಿದಾಗೂ ಹೂಗಳು ಬರುತ್ತೆ, ಆದರೆ ನೆಲದಲ್ಲಿ ಹಾಕಿದ್ರೆ ತುಂಬಾ ಹೂಗಳು ಬರುತ್ತೆ. ಇದು ಬೇರೆ ಏನು ತೋರಿಸ್ತಾ ಇದ್ದೀನಲ್ಲ, ಇದು ಶ್ರಾವಣ ಮಲ್ಲಿಗೆ ಅಂತ ಹೇಳ್ತೀವಿ ನಾವು. ಮೇಲೆ ಹಬ್ಸಿದ್ದಾರೆ, ಕೆಳಗಡೆ ಇಟ್ಟಿಲ್ಲ, ಓಡಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ. ಹಾಗೆ ನಾನು ಹಿಂದಿನ ವೀಡಿಯೋಗಳಲ್ಲಿ ರೀಪಾಟ್ ಮಾಡಿದ್ದೆ ದಾಸವಾಳ ಗಿಡನೆಲ್ಲ. ಅದು ನೋಡಿ ಚೆನ್ನಾಗಿ ಈಗ ಒಣಗಿಲ್ಲ, ಚೆನ್ನಾಗಿದೆ. ಅದರದ್ದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಹಾಗೆ ಈ ನಾಗಚಂಪ ಗಿಡ ಕೂಡ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಚಿಗಿತಾ ಇದೆ, ಏನೂ ತೊಂದರೆ ಇಲ್ಲ ಈ ಗಿಡಕ್ಕೆ. ನಾವು ರೀಪಾಟ್ ಮಾಡಿ ಆದಮೇಲೆ ಆದಷ್ಟು ನೆರಳಿಗೆನೆ ನಾವು ಇದನ್ನು ಇಡಬೇಕಾಗತ್ತೆ, ಬಿಸಿಲಿಗೆ ಇಡಬಾರ್ದು. ಒಂದು ವೇಳೆ ನಿಮಗೆ ಒಣಗುತ್ತೆ ಅನ್ನೋ ಭಯ ಇತ್ತು ಅಂದರೆ ನೀವು ಇಪ್ಸಮ್ ಸಾಲ್ಟನ್ನು ಇದಕ್ಕೆ ಒಂದು ಸ್ವಲ್ಪ ಸೇರಿಸ್ಕೊಂಡ್ರೆ ಗಿಡ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ನೋಡಿ, ಗಿಡದ ತುಂಬ ಮೊಗ್ಗು ಹೂವು ತುಂಬಿದೆ, ತುಂಬ ಚೆನ್ನಾಗಿ ಹೂಗಳನ್ನೆಲ್ಲ ಬಿಡುತ್ತೆ. ಆ ಗಿಡ ಹಾಕಿಬಿಟ್ಟು ತುಂಬ ದಿನ ಆಯಿತು. ಬನ್ನಿ, ಈಗ ಪುದೀನಾನ ನಾನು ನೆಡ್ತೀನಿ. ನಾನು ಅಂಗಡಿಯಿಂದ ತಂದಿರುವಂಥ ಪುದೀನಾನ ನೀರಲ್ಲಿ ಹಾಕಿ ಈ ರೀತಿ ಕಡ್ಡಿಗಳನ್ನು ನೀರಲ್ಲಿ ಹಾಕಿ ಇಟ್ಟಿದ್ದೆ. ಚಿಕ್ಕ ಚಿಕ್ಕ ಬೇರು ಬಂದಿದೆ, ತುಂಬ ದೊಡ್ಡದೇನು ಬೇರಿಲ್ಲ. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ದಿನ ಇಟ್ಬಿಟ್ಟು, ನಾನು ಒಂದು 4 ದಿನ ಇಟ್ಟಿದ್ದೆ. ಸ್ವಲ್ಪ ಕಡ್ಡಿ ಎಳೆದಾಗಿದೆ, ಇನ್ನೂ ಬಲ್ತಿರುವಂಥ ಕಡ್ಡಿ ಇತ್ತು ಅಂದರೆ ತುಂಬಾ ಬೇಗ ಹತ್ತತ್ತೆ. ನಾನು ಸ್ವಲ್ಪ ಎಳೆ ಕಡ್ಡಿ ಇತ್ತು, ಆದರೂ ಕೂಡ ಅದನ್ನೇ ಹಚ್ಚಿದ್ದೀನಿ. ನೀವು ಬಲ್ತ್ ಕಡ್ಡಿ ಇತ್ತಂದರೆ ತುಂಬ ಒಳ್ಳೆಯದು ಕಟಿಂಗ್ಸ್ ನೆಡೋದಕ್ಕೆ. ನಾನು ಇದನ್ನು ನೀರಲ್ಲಿ ಹಾಕಿ ಈ ರೀತಿ ಎಲೆಗಳನ್ನೆಲ್ಲ ತೆಗೆದುಬಿಟ್ಟು ನೀರಲ್ಲಿ ಹಾಕಿ ಇಟ್ಟಿದ್ದೆ. ಈಗ 4 ದಿನ ಆಗಿದೆ, ಸಣ್ಣ ಸಣ್ಣ ಬೇರು ಬಂದಿದೆ ಅದಕ್ಕೆ. ನೋಡಿ, ಈ ರೀತಿ ನೀರು ಗಲೀಜಾಗಿತ್ತು ಅಂದರೆ ಅದನ್ನು ಆವಾಗಿಂದ ಆವಾಗಲೇ ತೆಗೆದುಬಿಟ್ಟು ಫ್ರೆಶ್ ಆಗಿರೋ ನೀರನ್ನು ಹಾಕಿ ನೀವು ಮತ್ತೆ 2-3 ದಿನ ಇದರಲ್ಲಿ ನೀರಲ್ಲಿ ಇಡ್ಬೋದು. ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ. ಇದರಲ್ಲೂ ನಿಮಗೆ ಕಾಣಿಸುತ್ತೆ ಅಂತ ಅಂದ್ಕೊತೀನಿ. ಚಿಕ್ಕ ಚಿಕ್ಕ ಎಲೆಗಳು ಮೂಡಿದೆ ಇದರಲ್ಲಿ. ಈ ರೀತಿ ಬಂದರೆ ಕಟಿಂಗ್ಸ್ ಸಕ್ಸಸ್ ಆಗುತ್ತೆ ಅಂತ ಅರ್ಥ. ನೀವು ನೀರಲ್ಲಿ ಇಡೋದು ಬೇಡ, ಡೈರೆಕ್ಟಾಗೆ ನಾವು ಮಣ್ಣಿಗೆ ಹಾಕ್ತೀನಿ ಅಂದರೂ ಕೂಡ ಮಣ್ಣಲ್ಲೂ ಕೂಡ ನೀವು ಗಿಡನ ಹಾಕ್ಕೋಬೋದು. ನಾನು ಸ್ವಲ್ಪ ನೀರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಬೇರು ಬಂದಮೇಲೆ ಮಣ್ಣಿಗೆ ಹಾಕ್ಕೋತೀನಿ.
ಈಗ ನೋಡಿ, ಮಣ್ಣನ್ನು ನಾನು ರೆಡಿ ಮಾಡಿದ್ದೀನಿ. ಈ ಮಣ್ಣಿಗೆ ಸ್ವಲ್ಪ ವರ್ಮಿ ಕಂಪೋಸ್ಟು, ಮಣ್ಣು, ಮರಳು ಹಾಕಿದ್ದೀನಿ ನಾನು. ನೀವು ಬೇಕು ಅಂದರೆ ನಿಮ್ಮ ಹತ್ರ ಬೂದಿ ಇದ್ದರೆ ಆ ಬೂದಿ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ನಾನು ಇದಕ್ಕೆ ನೀರು ಹಾಕಿಬಿಟ್ಟು ಈಗ ಇದಕ್ಕೆ ಸಣ್ಣ ಸಣ್ಣ ಹೋಲ್ಗಳನ್ನು ಮಾಡ್ತಾಯಿದ್ದೀನಿ. ಅಂದರೆ ಕಟಿಂಗ್ಸ್ ಇಡೋದಕ್ಕೆ ಅನುಕೂಲ ಆಗಲಿ ಅಂತ. ಯಾಕಂದರೆ ಅವಕ್ಕೆಲ್ಲ ಸಣ್ಣ ಸಣ್ಣದಾಗಿ ಬೇರು ಬಂದಿದೆ. ನಾವು ಹಾಗೆ ನೆಟ್ಟರೆ ಏನಾಗುತ್ತೆ, ಕೆಲವೊಮ್ಮೆ ಬೇರುಗಳು ಮುರಿದೋಗ್ತವೆ, ಸುಟ್ಟೋಗ್ತವೆ. ಹಾಗಾಗಿ ನಾನು ನೀರನ್ನು ಹಾಕಿಬಿಟ್ಟು ಈ ರೀತಿ ಹೋಲ್ ಮಾಡಿ ಅದರಲ್ಲಿ ಇಡೋಣ ಅಂತ ಒಂದು ಹೋಲಲ್ಲಿ ಒಂದು ಎರಡು ಈ ರೀತಿಯಾಗಿ ಇಡ್ತೀನಿ ನಾನು. ನೋಡಿ, ವಿಡಿಯೋನ ಕಂಪ್ಲೀಟಾಗಿ ಇಷ್ಟ ಆಗುತ್ತೆ ನಿಮಗೆ. ಇದಕ್ಕೆ ಪದೇ ಪದೇ ನೀವು ಗೊಬ್ಬರ ಹಾಕಬೇಕು ಅಂತ ಏನೂ ಇಲ್ಲ. ಅವಾಗವಾಗ ಒಂದು 15 ದಿನಕ್ಕೆ ಒಂದು ಸಾರಿ ನೀವು ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರೆ ಸಾಕು. ಒಂದು ಸಾರಿ ವರ್ಮಿ ಕಂಪೋಸ್ಟ್ ಹಾಕಿದ್ಮೇಲೆ ನೀವು ಪದೇ ಪದೇ ಕೊಡೋ ಅವಶ್ಯಕತೆ ಬೀಳೋದಿಲ್ಲ. ನಾನೀಗ ಒಂದೊಂದೇ ಕಡ್ಡಿನ ತಗೊಂಡು ಅದರಲ್ಲಿ ಇಡ್ತಾ ಇದ್ದೇನೆ. ಈ ಪುದೀನಾನ ತುಂಬ ಸುಲಭವಾಗಿ ಬೆಳಿಬೋದು. ಈಗಾಗಲೇ ನಾನು ಸಾಕಷ್ಟು ಸಾರಿ ತೋರಿಸಿದ್ದೀನಿ ಯಾವ ರೀತಿ ಬೆಳೆಯೋದು ಅಂತ. ಯಾರು ನೋಡಿಲ್ಲ ಅನ್ನೋರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಇವತ್ತು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಹೋಲಲ್ಲಿ ಇಡ್ತಾ ಇದ್ದೀನಿ. ಅಂದರೆ ಬೇರುಗಳು ಕೂಡ ಡ್ಯಾಮೇಜ್ ಆಗದೆ ಇರೋ ಥರ ನಾವು ಇಡಬೇಕು. ಯಾಕಂದರೆ ಆಲ್ರೆಡಿ ಬೇರು ಬಂದಿದೆ, ಮತ್ತೆ ಡ್ಯಾಮೇಜ್ ಆಗಬಾರ್ದು ಅಲ್ವಾ. ಹಾಗಾಗಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸಣ್ಣ ಬೇರದು, ಅದನ್ನು ನಾನು ಈ ರೀತಿ ಮಣ್ಣಲ್ಲಿ ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ದೊಡ್ಡ ಪಾಟ್ ಏನೂ ಬೇಕಾಗಿಲ್ಲ, ಚಿಕ್ಕ ಪಾಟಲ್ಲೇ ಇದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಾವೇನು ಮಾಡಬೇಕು, ಸ್ವಲ್ಪ ಅದು ಎಲೆಗಳೆಲ್ಲ ಬಂದಾದಮೇಲೆ ನಾವು ಮೇಲೆಯಿಂದ ಸ್ವಲ್ಪ ಚಿವುಟಿ ತೆಗೆದ್ರೆ ಸಾಕು. ನೋಡಿ, ಈಗ ನಾನು ಎಲ್ಲನೂ ಹಾಕಿ ಇಟ್ಟಿದ್ದೀನಿ. ಈ ರೀತಿಯಾಗಿ ನಾವು ಕಟಿಂಗ್ಸನ್ನ ಇಟ್ಬಿಟ್ಟು ನೀರು ಹಾಕಿ ಸ್ವಲ್ಪ ಶೇಡಿ ಏರಿಯಾದಲ್ಲಿ ಒಂದಿನ ಎರಡು ದಿನ ಇಟ್ಟು ನೀವು ಆಮೇಲೆ ಬಿಸಿಲಿಗೆ ಇಟ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.